ಆಫೀಸಲ್ಲಿದ್ದೆ, ಚೆಕ್ ಬರೀತಾ ಇದ್ದೆ. ಯಾರೋ ಒಬ್ಬ ಬಂದು ಒಳಗಡೆಗೆ ಕೇಳ್ದ, ಯಾರು ನೀವಾ ವಿಜಯ್ ಅಂತ. ಹ್ಞೂ ಹೌದು ನಾನೇನೆ ಅಂತ. ಮಾತಾಡಬೇಕು ಬನ್ನಿ ಅಂತಂದ. ಕೂತ್ಕೊಳ್ಳಿ ಮಾತಾಡೋಣ ಅಂತ ಅಂದೆ. ಇಲ್ಲ ಚೆಕ್ ಬರೀರಿ ಬರೀರಿ ಬರ್ರಿ ಆಮೇಲೆ ಮಾತಾಡೋಣ ಅಂತ ಅಂದ. ನನಗೆ ಇಲ್ಲ ಆಮೇಲೆ ಮಾತಾಡ್ತೀನಿ, ಚೆಕ್ ಬರೆದ್ಬಿಟ್ಟೆ ಮಾತಾಡಿ ಅಂತಂದೆ. ಇಲ್ಲ ಮಾತಾಡೋಣ ಬಾ ಕೂತ್ಕೊ ಆಮೇಲೆ ಬರಿಬೇಕು ಅಂತ. ಅಷ್ಟೊತ್ತಿಗೆ ಆಗಲೇ ಎಲ್ಲ ಒಳಗಡೆ ಬಂದು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಏನಕ್ಕೆ ಅಂತ
ಅದೇ ಪ್ರೀತಮ್ ಗೌಡನ ಬಗ್ಗೆ ಮಾತಾಡ್ತೀಯಾ, ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ, ಅದು ಯಾವಾಗ ಮಾತಾಡಿದೆ ಅಂತ ಗೊತ್ತಿಲ್ಲ, ಪ್ರೀತಮ್ ಗೌಡ ಬಗ್ಗೆ ಮಾತಾಡ್ತೀಯಾ ಅಷ್ಟೇ ಹೇಳಿದ್ದು.
ಯಾವಾಗ ಮಾತಾಡಿದ್ರಿ?
ಯಾವ್ದ್ರಲ್ಲಿ ಹೊಡೆದ್ರು?
ಯಾವುದು?
ಯಾವುದ್ರಲ್ಲಿ ಹೊಡೆದ್ರೋ ಗೊತ್ತಿಲ್ಲ, 100-150 ಜನದ ಮೇಲಿದ್ದರು ಸರ್. ಗ್ಲಾಸೆಲ್ಲ ಹೊಡೆದಾಕಿದ್ದಾರೆ ಆಫೀಸು
ಗ್ಲಾಸ್ ಏನು ಡ್ಯಾಮೇಜ್ ಮಾಡಿದ್ದಾರೆ?
ಎಲ್ಲ. ನೋಡ್ಬೇಕು ಆಫೀಸಲ್ಲಿ ಏನೇನು ಡ್ಯಾಮೇಜ್ ಮಾಡಿದ್ದಾರೆ.
ನಿಮ್ಗೆ ಯಾವ್ದ್ರಲ್ಲಿ ಹಲ್ಲೆ ಮಾಡಿದ್ರು ಸರ್?
ಅದೇ ಯಾವುದ್ರಲ್ಲಿ ಹಲ್ಲೆ ಮಾಡೋದು ಗೊತ್ತಾಗಿಲ್ಲ. ಫಸ್ಟು ಕೈನಲ್ಲಿ ಹೊಡೆದ, ಅದಾದಮೇಲೆ ಎಲ್ಲ ಆಚೆ ಕಡೆ ಆಚೆ ಕಡೆ ಬಾ ಆಚೆ ಕಡೆ ಬಾ ಅಂತಂದು ನಾನು ಅಷ್ಟು ಹೊಡೆದೆ.
ಅವ್ರು ಯಾರು ಅಂತ ಗೊತ್ತಾ ನಿಮಗೆ?
ಅಲ್ಲ, ಅವ್ರು ಯಾರು ಮೊದಲು
ಅದೇ ಇನ್ನು ಯಾರು ಗೊತ್ತಿಲ್ಲ,
ಗುಂಪಲ್ಲಿ ಇದ್ದವ್ರನ್ನ ಯಾರು ಗುರ್ತಿಡಿತೀರಾ?
ಮುಖ ಪರಿಚಯ ಉಂಟಾ? ಹಳಬ್ರಾ ಇಲ್ಲ ಹೊಸಬ್ರಾ?
ಎಲ್ಲ ನೋಡಿರೋ ಜ್ಞಾಪಕ, ಹೆಸರುಗಳು ಗೊತ್ತಿಲ್ಲ ಸರ್. ನೋಡಿದ್ದೀನಿ, ನೋಡಿ.
ಆ ಮುಖ ನೋಡಿದ್ದೀರಿ?
ನಿಮ್ಮ ಬಿಜೆಪಿ ಕಾರ್ಯಕರ್ತರ?
ನಾವು BJP ಕಾರ್ಯಕರ್ತರು ಸರ್, ಪ್ರೀತಮ್ ಗೌಡ ಒಂದು ಕಡೆ. BJP ಕಾರ್ಯಕರ್ತರು ಈ ಥರ ಮಾಡೋದಿಲ್ಲ, ಪ್ರೀತಮ್ ಗೌಡ ಒಂದು ಕಡೆ ಈ ಥರ ಮಾಡಿದ್ದಾರೆ ಸರ್.